ಅಕ್ಕನವರೇ, ಸ್ವಾಗತ. ಕಾಮದ ಬಗ್ಗೆ ಮಾತನಾಡಿದಾಗ, ದೇಹದ ಆಕರ್ಷಣೆ ಬಗ್ಗೆ ಮಾತನಾಡಿದಾಗ ಬಹಳಷ್ಟು ಜನ ಇದನ್ನ ಸಾಧನೆಯನ್ನು ಮಾಡ್ತಾರೆ, ಈ ವಿಕಾರಗಳಿಂದ ದೇಹದ ಆಕರ್ಷಣೆಯಿಂದ ಮೇಲೇಳಬೇಕು ಅಂತ. ಕೆಲವೊಂದು ಸಾರಿ ಸಮಾಜದ ನಿಯಮಗಳಾಗಲಿ ಅಥವಾ ಸಮಾಜದ ರಿಕ್ವೈರ್ಮೆಂಟ್ಸ್ಗಳಾಗಲಿ ಅವ್ರು ಹೇಳ್ತಾರೆ, ಇಲ್ಲ ಸಮಾಜದಲ್ಲಿ ಇದ್ದೀರಾ ಅಂದ್ರೆ ನೀವು ಇದನ್ನೆಲ್ಲ ಮಾಡಲೇಬೇಕು ಅಂತ ಹೇಳಿ ಅವ್ರನ್ನ ಕಟ್ ಹಾಕಲಾಗ್ತೆ. ಕೆಲವು ಸಮಯದ ನಂತರ ಅವರು ಅದರಿಂದ ಮೇಲೆದ್ದು ಸನ್ಯಾಸಕ್ಕೋ ಅಥವಾ ವೈರಾಗ್ಯ ಬಂದೋ ಅಥವಾ ಏನೋ ಒಂದು ಮಾಡಿ ಮೇಲೆ ತಮ್ಮ ಸಾಧನೆಯನ್ನು ಮುಂದುವರಿಸ್ತಾರೆ. ಪ್ರಶ್ನೆ ಏನು ಅಂದರೆ, ಧರ್ಮದಲ್ಲಿ ಮೊದಲಿನಿಂದ ಈ ಮಾತುಗಳನ್ನ ಹೇಳ್ತಾ ಬಂದಿದ್ದಾರೆ. ಕಾಮ ಮಹಾಶತ್ರು ಅಂತ ಗೀತೆ ಹೇಳುತ್ತೆ. ಅದನ್ನ ಹೇಳಿದ್ರೂ ಕೂಡ, ಆ ಕಟ್ಟುನಿಟ್ಟಿದ್ರೂ ಕೂಡ ಜನ ಅದನ್ನ ಗೆಲ್ಲುವ ಪ್ರಯತ್ನ ಯಾಕೆ ಮಾಡಲಿಲ್ಲ? ಆ ಶತ್ರು ಮೇಲೆ ವಿಜಯವನ್ನು ಪ್ರಾಪ್ತ ಮಾಡಿಕೊಳ್ಳುವಂಥ ಪ್ರಯತ್ನ ಯಾಕೆ ಮಾಡಲಿಲ್ಲ? ನಿರ್ದೇಶನ ಇತ್ತು, ಆದರೆ ಯಾಕೆ ಸಕ್ಸಸ್ಫುಲ್ ಆಗಿ ಮಾಡೋಕ್ಕಾಗಲಿಲ್ಲ?
ಯಾಕೆಂದ್ರೆ ಇದು ಪ್ರವಾಹದ ವಿರುದ್ಧ ಈಜಿದಂತೆ, ಜಗತ್ತಿನ ಆಕರ್ಷಣೆಗೆ ಒಳಗಾದ್ರು. ಆದರೆ ಒಂದು ದಿನ ರಿಯಲೈಸ್ ಆಯ್ತು ಅವರಿಗೆ, ಇದಲ್ಲ ಮಾರ್ಗ ನಂದಲ್ಲ, ಇದು ನನಗೆ ಶಾಶ್ವತ ಶಾಂತಿಯನ್ನು ಕೊಡುವಂಥದ್ದಲ್ಲ ಅಂದಾಗ ಈ ಮಾರ್ಗದಿಂದ ತಮ್ಮನ್ನು ತಾವೇ ಡಿವಿಯೇಟ್ ಮಾಡ್ಕೊಂಡು. ಅದಕ್ಕಾಗಿ ಯಾರಿಗೆ ಮಾಡ್ಲಿಕ್ಕಾಗದೆ ಹೋಯ್ತೋ ಅವರು ಈ ನಮ್ಮ ದೇವತೆಗಳಿಗೂ ಸಹ ಮತ್ತೆ ಸಂಸಾರವನ್ನು ಕಟ್ಟಿದರು. ತಾವು ಬ್ರಹ್ಮ ಪುರಾಣವನ್ನು, ವಿಷ್ಣು ಪುರಾಣವನ್ನು, ಶಿವಪುರಾಣವನ್ನು ನೋಡಿದ್ದಾದರೆ ಬ್ರಹ್ಮನಿಗೂ ಇಬ್ಬರು ಪತ್ನಿಯರಿದ್ರು, ಹೌದಾ? ಒಬ್ಬಳು ಗಾಯತ್ರಿ, ಇನ್ನೊಬ್ಳು ಸರಸ್ವತಿ. ಅಲ್ಲಿ ಕಥೆನೂ ಬರೆದಿಟ್ರು, ಅದೇ ಪುರಾಣ. ಪುರಾಣ ಅಂತಂದ್ರೆ ಎಲ್ಲಿ ಸತ್ಯತೆ ಇಲ್ವೋ, ಎಲ್ಲಿ ಎಲ್ಲ ಕಲ್ಪನೆಯನ್ನ ಸೇರಿಸ್ಕೊಂಡು ವಿಚಾರಗಳನ್ನ ಸಂಗ್ರಹಿಸಿ ಅಂತೂ ವರ್ತಮಾನ ಭೂತ ಭವಿಷ್ಯ ಎಲ್ಲ ಹಾಕಿ ಒಂದು ರುಚಿಕಟ್ಟಾದ ಕಥೆಯನ್ನ ಬರೆದಿಟ್ರು. ಅಲ್ಲಿ ನಾವು ನೋಡ್ತೀವಿ ಸರಸ್ವತಿ ಅವಳ ಬ್ರಹ್ಮನ ಮಗಳ ವಯಸ್ಸಿನವಳಿದ್ರೂ ಸಹ ಅಲ್ಲಿ ಮೋಹಿತನಾದ ಸರಸ್ವತಿಯ ಮೇಲೆ ಅಂತ. ಹೌದಾ? ಯಾಕೆಂದ್ರೆ ಕಥೆಯನ್ನು ಬರೆದ್ರು. ತಾವು ಕೇಳಿರ್ಬೋದು, ನಾನು ಎಲ್ಲೋ ಕೇಳಿದ್ದೆ. ಮೊದಲು ಗಾಯತ್ರಿ ಜೊತೆಗೆ ಬ್ರಹ್ಮನ ಮದುವೆ ಫಿಕ್ಸ್ ಆಗಿತ್ತಂತೆ. ಆ ರೈಟ್ ಟೈಮಿಗೆ ಮುಹೂರ್ತಕ್ಕೆ ಗಾಯತ್ರಿ ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ಬರ್ಲಿಲ್ಲಂತೆ. ಮೇಕಪ್ ಮಾಡ್ಕೊಂಡು ಬಂದಿಲ್ಲ ಅಂದಾಗ ಮುಹೂರ್ತ ಹೋಗ್ತದೆ ಅಂತ ಎಲ್ಲ ಆ ಮದುವೆ ಮಾಡ್ಲಿಕ್ಕೆ ಕುತ್ಕೊಂಡವ್ರು ಒತ್ತಾಯ ಮಾಡಿದಾಗ ಬ್ರಹ್ಮ ಇನ್ನೊಬ್ಬಳನ್ನ ಸೃಷ್ಟಿ ಮಾಡ್ತಾನೆ. ಇನ್ನೊಬ್ಬಳನ್ನ ಸೃಷ್ಟಿ ಮಾಡಿದ್ ಯಾರನ್ನ? ಸರಸ್ವತಿ. ಈಗ ಅವನು ಸೃಷ್ಟಿ ಮಾಡಿದ ಅಂದ್ರೆ ಅವಳು ಮಗಳ ಸಮಾನ, ಆದ್ರೆ ಅವಳನ್ನೇ ಮದುವೆ ಆದ ಅಂತ ಆ ಪುರಾಣದಲ್ಲಿ ಬರೆದಿಟ್ರು. ಅಂತೂ ಅವನಿಗೂ ಸತಿಸುತರನ್ನ ಕಟ್ಟಿದ್ರು, ನಾರದ ಅವನ ಮಗ ಇವನ್ ಅಂತೂ ಒಂದು ಫ್ಯಾಮಿಲಿಯಲ್ಲಿ ರೆಡಿ ಆಯ್ತು. ಇನ್ನು ಎರಡನೆಯದನ್ನು ನೋಡಿದಾದ್ರೆ ವಿಷ್ಣು. ವಿಷ್ಣು ಪುರಾಣದಲ್ಲಿ ಶ್ರೀದೇವಿ ಮತ್ತು ಭೂದೇವಿ, ಅವನಿಗೂ ಇಬ್ಬರು ಪತ್ನಿಯರು. ಈಗಿನ ಸಮಾಜದಲ್ಲಿ ಒಂದು ಪತ್ನಿಯನ್ನ ಸಂಭಾಳನೆ ಮಾಡೋದೇ ಕಷ್ಟ. ಅವಳ ಜೊತೆಗೆ ಸಂಸಾರ ಮಾಡೋ ತನಕ ಅಯ್ಯಪ್ಪ ಮುಪ್ಪು ಬರ್ತದೋ ಯಾವಾಗ ಹೋಗ್ತೀನೋ ಅನ್ಲಿಕ್ಕೆ ಬಂದಿರ್ತಾನೆ. ಆ ಒಂದು ಹೆಂಡತಿ ಒಂದು ಸಂಸಾರ ಸಾಕೋ ತನಕ ಸಾಕಾಗೋಗಿರ್ತದೆ. ಇನ್ನು ಅವರೆಲ್ಲ ಎರಡೆರಡು ನಾಲ್ಕು ನಾಲ್ಕು ಹೆಂಗ್ ಸಾಕಿರ್ಬೋದು. ಹೋಗ್ಲಿ, ಎಲ್ಲ ಬಿಟ್ಟು ವೈರಾಗಿ ಸನ್ಯಾಸಿ ಸ್ಮಶಾನದಲ್ಲಿ ದಿನ ಕಳೆಯುವವನನ್ನು ಬಿಡ್ಲಿಲ್ಲ.
ಅವನಿಗೂ ಕೂಡಿಸಿದ್ರು ಇಬ್ಬರನ್ನ ಕಟ್ಟಿ, ಒಂದ್ ಗಂಗೆ ಒಂದ್ ಗೌರಿ.
ಗೌರಿ.
ಅಂತೂ ಇವರು ನಾವು ಆದರ್ಶ ಅಂತ ತಿಳ್ಕೊಂಡ್ವಿ ತ್ರಿಮೂರ್ತಿಗಳು. ಅವರೇ ಈ ರೀತಿ ಸಂಸಾರದಲ್ಲಿ ಜಂಜಾಟದಲ್ಲಿ ಬಿದ್ದಾಗ ಅವ್ರಿಗೆ ಕತೆಗಳನ್ನು ಎಷ್ಟೆಲ್ಲ ಕಟ್ಟಿದ್ರು, ಅವ್ರು ಸಿಟ್ಟು ಮಾಡಿದ್ರು, ಗಣಪತಿ ಬಂದ ಇದಾತ ಏನೇನೋ ಕತೆಗಳು. ಅಂತೂ ಇದು ಸತ್ಯನಾ ಅಂತ ಮನೋ ವಿಜ್ಞಾನಿಯಾಗ್ಲಿ ಅಥವಾ ವೈಜ್ಞಾನಿಕ ದೃಷ್ಟಿಕೋನವನ್ನ ಹೊಂದಿದವನಿಗಾಗ್ಲಿ ಖಂಡಿತವಾಗಿ ಪ್ರಶ್ನೆಗಳು ಬರ್ತವೆ. ಅದಕ್ಕಾಗಿ ಪಾಶ್ಚಾತ್ಯರು ಈ ನಮ್ಮ ಪೌರಾಣಿಕ ಕಥೆಗಳನ್ನ ಹೆಚ್ಚು ಒಪ್ಪಲ್ಲ, ಅವುಗಳಿಗೆ ಮಾನ್ಯತೆಯನ್ನು ಕೊಡಲ್ಲ. ಹೌದು. ಆದ್ರೆ ಸತ್ಯವನ್ನ ನಾವು ಅನ್ವೇಷಣೆ ಮಾಡಿದಾಗ, ಶೋಧನೆಗೆ ಹೊರಟಾಗ ಅಲ್ಲಿ ನಮಗೆ ಸಾಕ್ಷಾತ್ಕಾರವಾಗೋದು ಒಂದೇ, ಇವೆಲ್ಲ ಸತ್ಯದ ಮಾರ್ಗದಿಂದ ನಮ್ಮನ್ನು ಡಿವಿಯೇಟ್ ಮಾಡುವಂಥವು. ಯಾಕೆಂತಂದ್ರೆ ಧರ್ಮದಲ್ಲಿ ಅನೇಕ ವಿಚಾರಗಳಿವೆ, ಅನೇಕ ಭಿನ್ನತೆಗಳಿವೆ, ಮತ ಭೇದಗಳಿವೆ. ಆದರೆ ಅಧ್ಯಾತ್ಮದಲ್ಲಿ ಮತಭೇದಗಳು ಇಲ್ಲ, ಭಿನ್ನತೆಗಳು ಇಲ್ಲ. ಅದಕ್ಕಾಗಿ ಇವುಗಳನ್ನ ಯೂನಿವರ್ಸಲ್ ಟ್ರುತ್ಸ್ ಅಥವಾ ಯೂನಿವರ್ಸಲ್ ವ್ಯಾಲ್ಯೂಸ್ ಅಂತ ಹೇಳ್ತವೆ.
ಹ್ಮ್
ಅವು ಅಂದೂ ಇದ್ವು, ಅವು ಇಂದೂ ಇವೆ, ಅವು ಮುಂದೆಯೂ ಇರ್ತವೆ. ಅವು ಅಲ್ಲೂ ಇದ್ವು, ಅವು ಇಲ್ಲೂ ಇವೆ, ಅವು ಇಲ್ಲಿಯೂ ಸಹ ಇರ್ತವೆ ಎನ್ನುವಂತಹ ವಿಶ್ವಾಸ ನಮಗಿದೆ. ಶಾಂತಿ ಅಂದು ಒಂದು ಮೌಲ್ಯವಾಗಿತ್ತು, ಇಂದೂ ಇದೆ, ಮುಂದೆಯೂ ಸಹ ಇರ್ತದೆ. ಸಂತೋಷ ಅಂದೂ ಬೇಕಿತ್ತು, ಇಂದೂ ಬೇಕಿದೆ, ಮುಂದೆಯೂ ಸಹ ಎಂದೆಂದೂ ಬೇಕು. ಅದು ಪಾಶ್ಚಾತ್ಯ ರಾಷ್ಟ್ರವಾಗಿರ್ಬೋದು, ಅದು ಪೌರಾತ್ಯ ರಾಷ್ಟ್ರವಾಗಿರ್ಬೋದು. ಈ ಮೌಲ್ಯಗಳು ಯಾವುವು ಸಾರ್ವತ್ರಿಕವಾಗಿವೆಯೋ, ಯಾವುವು ಸಾರ್ವಭೌಮವಾಗಿ ಆಳ್ತವೆಯೋ ಅವುಗಳನ್ನು ನಾವು ಆಧ್ಯಾತ್ಮಿಕ ಮೌಲ್ಯಗಳು, ಸ್ಪಿರಿಚುವಲ್ ವ್ಯಾಲ್ಯೂಸ್, ಸ್ಪಿರಿಚುವಲ್ ಟ್ರತ್ಸ್ ಅಂತ ಹೇಳಿದ್ವಿ. ಈಗ ಧರ್ಮದ ಮೌಲ್ಯಗಳು ದಿನದಿನಕ್ಕೆ ಸಮಯಕ್ಕನುಸಾರವಾಗಿ ಧರ್ಮದ ನಾಯಕನನ್ನ ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡು ಅವರ ಅನುಯಾಯಿಗಳು ದಿನದಿನಕ್ಕೆ ಅವುಗಳನ್ನ ಚೇಂಜ್ ಮಾಡ್ತಾ ಹೋದ್ರು. ಅದಕ್ಕೆ ನಾವು ನೋಡ್ತೀವಿ ಅಲ್ಲಿ ಮತಭೇದಗಳು ಬಂದವು, ಮಹಾಯಾನ ಹೀನಯಾನ ಅಂತ ಬಂತು, ಶ್ವೇತಾಂಬರ ದಿಗಂಬರ ಅಂತ ಬಂತು, ಸಿಯಾಜ್ ಸುನ್ನಿ ಪಠಾಣ್ ಅಂತ ಬಂತು, ಹೌದಾ, ಕೆಥೋಲಿಕ್ಸ್ ಮತ್ತು ಪ್ರೊಟೆಸ್ಟೆಂಟ್ಸ್ ಅಂತ ಬಂತು. ಹೀಗೆ ಧರ್ಮಗಳಲ್ಲಿ ಭಿನ್ನತೆಗಳು, ಮತಭೇದಗಳು ಬಂದು ಮತ್ತು ಅವು ರೆಂಬೆ ಕೊಂಬೆಯಾಗಿ ಒಡಿತಾ ಹೋದವು. ಆದರೆ ಸತ್ಯ ಒಂದೇ. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಅಂತ ಹೇಳ್ತಾರೆ. ಸತ್ಯ ಒಂದೇ. ಇವ್ರು ಏನೇನೋ ಹೇಳಿದ್ರು, ಆದ್ರೆ ಆ ಸತ್ಯ ಒಂದೇ ಎನ್ನುವುದನ್ನ ಅರಿತು ಅರ್ಥ ಮಾಡಿಕೊಂಡಂತವರು ಬಹಳ ಕಡಿಮೆ.
ಹ್ಮ್
ಅದಕ್ಕಾಗಿ ಧರ್ಮ ಮತ್ತು ಅಧ್ಯಾತ್ಮ ಇಲ್ಲಿ ಭಿನ್ನವಾಗ್ತದೆ, ಮಾರ್ಗ ಬೇರೆ ಬೇರೆ ತೆಗೆದುಕೊಳ್ತದೆ.
ಹ್ಮ್ ನೀವೀಗ ಈಗ ಹೇಳ್ತಾ ಇದ್ರಲ್ಲ, ಧರ್ಮ ಮತ್ತು ಆಧ್ಯಾತ್ಮ ಭಿನ್ನವಾಗಿದ್ದಾವೆ ಅಂತ. ಬಹಳಷ್ಟು ಜನಕ್ಕೆ ಇವು ಎರಡೂ ಒಂದೇ ಅನಿಸುತ್ತೆ. ಆ ಸ್ಪಿರಿಚುವಾಲಿಟಿ ಆಗಲಿ ರಿಲಿಜನ್ ಆಗಲಿ, ಬಹಳಷ್ಟು ಜನದ ಅಂಡರ್ಸ್ಟ್ಯಾಂಡಿಂಗ್ ಏನು ಅಂದರೆ, ನಾನು ಸ್ಪಿರಿಚುವಲ್ ಇದ್ದೇನೆ ಅಂದರೆ ನಾನು ಯಾವುದೋ ಒಂದು ಧರ್ಮವನ್ನು ಫಾಲೋ ಮಾಡ್ತೇನೆ, ಕಟ್ಟುನಿಟ್ಟಿನಲ್ಲಿ ಅದೇನು ಹೇಳ್ತದೋ ಆ ಮಾರ್ಗದಲ್ಲಿ ನಾನು ನಡೀತೇನೆ ಅಂತ ಅರ್ಥ ಮಾಡ್ಕೊಳ್ತದೆ. ಇದು ಭಿನ್ನವಾಗಿದೆ ಅಂತ ಅಂದಾಗ ಹೇಗೆ ಭಿನ್ನವಾಗಿದೆ ಅನ್ನೋದು ಒಂದು ಪ್ರಶ್ನೆ.
ಇಲ್ಲಿ ರಿಚುವಲ್ಸ್ ಜಾಸ್ತಿ ಇವೆ. ವಿಶ್ವಾಸ ಅಂಧವಿಶ್ವಾಸದೊಳಗೆ ಜಾಯಿಂಟ್ ಆಗಿದೆ. ಅಲ್ಲಿ ವಿಶ್ವಾಸ ಅಂಧವಿಶ್ವಾಸ ಅಲ್ಲ, ಅಲ್ಲಿ ರಿಯಲೈಸೇಷನ್ ಇದೆ. ಅಧ್ಯಾತ್ಮದಲ್ಲಿ you have to realise it. ಈಗ ಯಾರೋ ಹೇಳ್ತಾರೆ, ಇವತ್ತು ಒಬ್ಬ ಹೇಳ್ದ ಇದು ಸತ್ಯ, ನಾಳೆ ಇನ್ನೊಬ್ಬ ಹೇಳ್ತಾನೆ ಅದು ಸತ್ಯ ಅಲ್ಲ. ಧರ್ಮದಲ್ಲಿ ಸಾಮಾನ್ಯವಾಗಿ ಅಂಧವಿಶ್ವಾಸ ಜಾಸ್ತಿ, ಅಂಧಶ್ರದ್ಧೆ ಜಾಸ್ತಿ. ಸೋಮವಾರಕ್ಕೊಬ್ಬ ದೇವರನ್ನ ಸೃಷ್ಟಿ ಮಾಡ್ಕೊಂಡ್ವಿ, ಆತ ನನ್ನ ಇಚ್ಛೆಗಳನ್ನ ಮನೋಕಾಮನೆಗಳನ್ನ ಪೂರ್ಣ ಮಾಡದೇ ಇದ್ದಾಗ ಮಂಗಳವಾರಕ್ಕೆ ಮತ್ತೊಬ್ಬ ದೇವರನ್ನ ನಾವು ಅನುಕರಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅವನು ಇಚ್ಛೆಗಳಿಗೆ, ನಮ್ಮ ಡಿಮಾಂಡ್ಸಿಗೆ ಅವನು ಹಾ ಕೊಟ್ಟಿಲ್ಲದೆ ಇದ್ದಾಗ ಮೂರನೆಯ ದಿನ ಸರಿ ನಿಂದೇನಚ್ಚೆ ಅಂತ ಮೂರನೆಯ ದೇವರನ್ನ ಸೃಷ್ಟಿ ಮಾಡ್ಕೊಂಡ್ವಿ. ಈಗ ಇವ್ರು ಯಾರು ಮಾಡಲ್ಲ ಅಂದಾಗ ಗುರುವಾರಕ್ಕೆ ಒಬ್ಬ ಜೀವಂತ ಗುರುವನ್ನ ಸೃಷ್ಟಿ ಮಾಡ್ಕೊಂಡು ಅವನ ಪೂಜೆ ಆರಾಧನೆಯನ್ನ ಪ್ರಾರಂಭ ಮಾಡಿದ್ವಿ. ಅವನೇ ಡಿಮಾಂಡ್ಸೇ ಹೆಚ್ಚಾದಾಗ ಶುಕ್ರವಾರಕ್ಕೆ ಲಕ್ಷ್ಮೀನೋ ಸಂತೋಷಿಮಾನೋ ಅಂತ ಯಾವುದೋ ವ್ರತ ನಿಯಮಗಳನ್ನ ಶುರು ಮಾಡಿದ್ವಿ. ಇವ್ರು ಯಾರು ಮಾಡದೇ ಇದ್ದಾಗ, ಯಾಕೆಂದ್ರೆ ಮನುಷ್ಯನ ಆಸೆಗಳಿಗೆ ಕಡಿವಾಣ ಇಲ್ಲ, ಅವನಿಗೆ ಕಡಿವಾಣ ಹಾಕದೆ ಅದೊಂದು ಕಡಿವಾಣ ಇಲ್ಲದ ಕುದುರೆಯಂತೆ ಓಡ್ತಾ ಇರುವಂತಹ ಮನಸ್ಸನ್ನ ನಿಯಂತ್ರಣ ಮಾಡಿಕೊಳ್ಳಿಕ್ಕೆ ಆಗದೇ ಇದ್ದಾಗ ಸ್ಯಾಟರ್ಡೇ ಮಾರ್ನಿಂಗ್ ಅವನು ಡಿಕ್ಲೇರ್ ಮಾಡ್ತಾನೆ, ಯಾವ ದೇವರಿಲ್ಲ, ಯಾರು ಇಲ್ಲ, ಚಾರ್ವಾಕ ಸಿದ್ಧಾಂತ. ಇವತ್ತಿನ ದಿನಕ್ಕೆ ನೀನೇನೋ ತಿಂತೀಯೋ ಉಣ್ತೀಯೋ ಮಜಾ ಮಾಡ್ತೀಯೋ ಅದೇ ಸತ್ಯ, ನಾಳಿಂದ ಯಾರು ಕಂಡವ್ರೆ ಇಲ್ಲ. ಇಷ್ಟೆಲ್ಲ ಮಾಡ್ಲಿಕ್ಕೆ ಕಾರಣ ಏನು? ನನಗೆ ಸಫಲತೆ ಸಿಗದೇ ಇರ್ಲಿಕ್ಕೆ ಕಾರಣ ಏನು? ಅಥವಾ ನಾ ಮುಟ್ಟಿದ್ದು ಚಿನ್ನ ಆಗದೇ ಇರ್ಲಿಕ್ಕೆ ಕಾರಣ ಏನು? ನನಗೆ ಜೀವನದಲ್ಲಿ ವಿಫಲತೆ ಬರ್ಲಿಕ್ಕೆ ಕಾರಣ ಏನು ಅಂತಂದ್ರೆ ಅವನಲ್ಲಿ ಒಂದು ನಿರಾಶೆಯ ಅಥವಾ ಒಂದು ಆಪ್ಟಿಮಿಸಮ್ ಅವನು ವ್ಯಕ್ತಪಡಿಸ್ತಾನೆ. ಆಶಾವಾದಿ ಅಲ್ಲ ಅವನು. ಮುಂದ್ ಒಳ್ಳೇದಾಗ್ತದೆ, ಇವತ್ತು ನಾನು ನನ್ನ ಬೇಡಿಕೆಗಳನ್ನ ನಿಲ್ಲಿಸ್ಬೇಕು ಅಲ್ಲ, ಇಲ್ಲ ಈ ದೇವರೇ ಅಸಮರ್ಥ, ಅಶಕ್ತರು, ನನ್ನನ್ನ ಅವರು ಸಂತುಷ್ಟ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅವನು ಫೈನಲಿ ಒಂದು ಡಿಕ್ಲೇರ್ ಮಾಡ್ತಾನೆ. ಸಾಡೆ ಸಾತಿ, ಅದೇನು ಸಾಡೆ ಸಾತಿನೋ ಅದು ದೇವ್ರಿಗೆ ಗೊತ್ತು. ಅದು ಮುಗೀತು ಅಂದ್ರೆ ಸಂಡೇ ಡಿಕ್ಲೇರ್ ಮಾಡ್ತಾನೆ, ದೇವರು ಅನ್ನೋನು ಇಲ್ವೇ ಇಲ್ಲ. ದೇವರು ಅನ್ನೋನು ಒಬ್ಬ ಇದ್ದದ್ದಾದ್ರೆ ಅವನಿಗೆ ಕೊಟ್ಟು ನನಗೆ ಯಾಕೆ ಬಿಡ್ತಿದ್ದ? ದೇವರು ಅನ್ನೋನು ಇದ್ದಿದ್ದಾದ್ರೆ ನಂದು ಯಾಕೆ ಹಿಂಗಿರ್ತಿತ್ತು ಅಂತ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕೆ ತಾವು ಒಂದು ಫಿಲ್ಮ್ ಸಾಂಗ್ ಕೇಳಿರ್ಬೋದು, ಏ ದುನಿಯಾ ಬನಾನೆ ವಾಲೆ ಕ್ಯಾ ತೇರೆ ಮನ್ ಮೇ ಸಮಾಯ ಥಾ, ಕಾಯ್ಕೋ ದುನಿಯಾ ಬನಾಯ ಅಂತ. ಈ ರೀತಿ ಡಿಪ್ರೆಷನ್ನಲ್ಲಿ, ಈ ರೀತಿ ನಿರಾಶೆಯಲ್ಲಿ ಬಂದಂತಹ ವ್ಯಕ್ತಿ ಆ ಸರ್ವೋಚ್ಚ ಶಕ್ತಿನ, ಕ್ರಿಯೇಟರ್ನನ್ನ ಎಷ್ಟು ಮೂರ್ಖನಾಗಿ ಪ್ರಶ್ನೆ ಕೇಳ್ತಾನೆ, ಕ್ಯಾ ತೇರೆ ಮನ್ ಮೇ ಸಮಯ ಥಾ ಕಾಯ್ಕೋ ದುನಿಯಾ ಬನಾಯ ಅಂದ್ರೆ ನೀನು ಯಾಕೆ ನೀನು ಕ್ರಿಯೇಟ್ ಮಾಡಿದೆ? ಏ ಸೃಷ್ಟಿಯ ರಚಯಿತ, ನೀನ್ ಯಾಕೆ ನೀನು ರಚನೆಯನ್ನ ಮಾಡಿದೆ? ಅಲ್ಲ, ಇವನನ್ನ ಕನ್ಸಲ್ಟ್ ಮಾಡ್ಬೇಕಾಗಿತ್ತು ಅವನಿಗೆ. ಇಷ್ಟಾದ್ರೂ ತನ್ನ ಒಂದು ಲೆವೆಲನ್ನ, ತನ್ನ ಅವಕಾಶ ಅಂತ ಹೇಳ್ತೀವಿ, ತಂದು ಮಟ್ಟವನ್ನ ಅರಿಯದೇ ಇರುವಂತಹ ಮೂರ್ಖ ಆ ಸರ್ವೋಚ್ಚ ಶಕ್ತಿಯನ್ನ, ಸೃಷ್ಟಿಕರ್ತನನ್ನ ಪ್ರಶ್ನೆ ಕೇಳ್ತಾನೆ.
ಈ ಸೃಷ್ಟಿಯನ್ನು ಯಾಕೆ ಮಾಡಿದೆ ಅಂತ.
ಏನಂತ? Why did you create ಅಂತ.
ಹ್ಮ್.
ನೀನು ಒಂದು ಸಮಯಕ್ಕೆ ಕ್ರಿಯೇಟೇ ಮಾಡಿರಲಿಲ್ಲ ಅಂದರೆ ನೀನು ಶಾಂತಿಯಿಂದ ಇರ್ತಿದ್ದೆ, ನಾನು ಶಾಂತಿಯಿಂದ ಇರ್ತಿದ್ದೆ, ಯಾಕೆ ಮಾಡ್ತೀನಿ? ಅಲ್ಲ, ನನ್ನ ಶಾಂತಿಗೆ ನಾನು ಕಾರಣ ಅನ್ನುವ ಅರಿವು ಅವನಿಗಿಲ್ದೇ ಇದ್ರೆ ಅವನನ್ನು ಬುದ್ಧಿವಂತ ಅಂತಾನೆಯೇ ಅಲ್ಲ. ಅದಕ್ಕಾಗಿ spirituality is a school, it's a school for wisdom and character. ಒಂದು ವಿವೇಕ ಬೇಕು ಮನುಷ್ಯನಿಗೆ. ಈಗ ಕೊಲೆ ಮಾಡುವಂತಹವನು, ಮರ್ಡರ್ ಮಾಡುವಂತಹವನು ಮೊದಲು ತನ್ನ ವಿವೇಕದ ಕೊಲೆಯನ್ನ ಮಾಡ್ತಾನೆ, ಆಮೇಲೆ ಅಲ್ಲಿ ಮನುಷ್ಯನ ಕೊಲೆಯನ್ನ ಮಾಡ್ತಾನೆ. ಅದು ಪರಿಸ್ಥಿತಿಯ ಒತ್ತಡ ಇರ್ಬೋದು, ಅಥವಾ ಅವನ ಸಂಸ್ಕಾರ ಬಲ ಇರ್ಬೋದು, ಅಥವಾ ಅವನ ಅತಿ ಆಸೆ ಇರ್ಬೋದು. ಅಲ್ಲಿ ಮಾಡಿದ್ದೇನು ಮೊದಲು ತನ್ನ ವಿವೇಕದ ಕೊಲೆ. ಈಗ ಸುಳ್ಳು ಹೇಳುವವನು ತನ್ನ ವಿವೇಕದ ಕೊಲೆ ಮಾಡ್ತಾನೆ, ಕಳ್ತನ ಮಾಡುವವನು ತನ್ನ ವಿವೇಕದ ಕೊಲೆ ಮಾಡ್ತಾನೆ. ಅಲ್ಲಿ ಆತ ತನ್ನ ಚರಿತ್ರದ ಹನನವನ್ನ ಮಾಡ್ತಾನೆ. ನೆಕ್ಸ್ಟ್ ಸ್ಟೆಪ್ಪೇ ವಿವೇಕದ ಕೊಲೆ ಆಯಿತು ಅಲ್ಲಿ ಅಂದ್ರೆ ಚರಿತ್ರೆಯ ಹನನ. ಅದಕ್ಕಾಗಿ ಅಧ್ಯಾತ್ಮ ನಮಗೆ ವಿವೇಕದ ವಿಕಾಸವನ್ನ ಮಾಡ್ತದೆ. ತನ್ಮೂಲಕ ನಾವು ಚರಿತ್ರವಂತರಾಗ್ತೇವೆ. ನಮ್ಮ ಭಾರತದ ಇತಿಹಾಸ ಇದು.